ಓ, ಬೇಬಿ ಕ್ಯೂಟ್ ಉಂಟು. ಎಂತ ಹೆಸರು ಬೇಬಿದು? ಬೇಬಿ ಹುಡುಗನ ಹುಡುಗಿಯ? ಹುಡುಗಿಯ? ಭಾರಿ ಗುಂಡಿದ್ದಾಳೆ ಆಯ್ತಾ. ಎಂತ ಹೆಸರು ಮಗುವಿದು? ಓ ಹೌದಾ, ಭಾರಿ ಚಂದ ಉಂಟಾಯ್ತಾ ಹೆಸರು. ಯುನಿಕ್ ಅಲ್ಲ, ಈಗೆಲ್ಲ ಯಾರು ಹೀಗೆ ಇಡುದಿಲ್ಲ. ಚಂದ ಉಂಟಾಯ್ತಾ ಹೆಸರು. ಮಗುವಿಗೆ ಎಷ್ಟು ತಿಂಗಳಾಯ್ತು? ಹೌದಾ, ಫೀಡಿಂಗ್ ಮಾಡ್ತೀರಾ ಈಗ ಕೂಡ? ರಾತ್ರಿ ಮಲಗ್ತಾಳ? ಇಲ್ಲಪ್ಪ, ನಮ್ಮ ಮನೇಲಿ ಒಂದು ಮಗು ಉಂಟು, ಮಲಗುದೇ ಇಲ್ಲ ಪಾಪ. ಮಲಗಿದ್ರೆ ನಿಮಗೆ ಭಾರಿ ಒಳ್ಳೇದು. ಏನು ಬೇಬಿ, ಬರ್ತೀಯ ಕೈಗೆ? ಬಾ, ನಾನು ಟಾಟ ಕರ್ಕೊಂಡು ಹೋಗ್ತೇನೆ ಬಾ. ಬರುವುದಿಲ್ವಾ? ಯಾರ ಕೈಗೆ ಹೋಗುದಿಲ್ವಾ ಅಂತಲ್ಲ. ಬರ್ತೀಯ ಮಗು? ಬಾ, ಟಾಟ ಹೋಗುವ ನಾವು, ಕರ್ಕೊಂಡು ಹೋಗ್ತೇನೆ ಬಾ ಬಾ. ಈಗ ಹೋಗ್ಬಿಡು ಹೋಗ್ಬಿಡು, ಬರ್ಬೇಡ, ಪರವಾಗಿಲ್ಲ ಪರವಾಗಿಲ್ಲ. ಸ್ವಲ್ಪ ಗುರ್ತ ನೋಡ್ತಾಳ ಅಂತಲ್ಲ. ಹೌದಾ, ಬೇಡ ಪರವಾಗಿಲ್ಲ, ಸುಮ್ಮನೆ ಅಳಿಸೋದು ಬೇಡ ಅವಳನ್ನು, ಬೇಡ ಬಾಳ್ ಬೇಡ ಆಯ್ತಾ. ಇರು ಇರು, ಅಮ್ಮನ ಹತ್ರವೇ ಇರು. ಮೊನ್ನೆ ಫೋಟೋ ನೋಡಿದೆ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿದ್ರಲ್ಲ, ಅದರಲ್ಲಿ ಸ್ವಲ್ಪ ಸಪುರ ಸಪುರ ಇಲ್ಲ, ಇಲ್ಲಿ ಸ್ವಲ್ಪ ಗುಂಡು ಗುಂಡಿದ್ದಾಳೆ. ಏನು ಪಾಪು?